ಇದ್ರ ಗಡ್ಡಿಂದ ಹಿಡ್ದು ಕಮ್ಸೆ ಕಮ್ಮ ನಾಲ್ಕು ಬಟ್ ದೂರ ಯೂರಿಯಾ ಕೊಡ್ಬೇಕ್ರಿ. ಯಾಕಂದ್ರೆ ಇದ್ರ ಸನೆ ಕೊಟ್ಟು ಅಚಾನಕ್ ಇದ್ರ ಸುಳ್ಯಾಗೋದು ಬಿತ್ತಂದ್ರೆ ಗೊಂಜಾಳ ಸುಡ್ತತ್ರಿ. ಈ ಯೂರಿಯಾದ ಏನು ಮಹತ್ವ ಐತಂದ್ರ ಯೂರಿಯಾ ತರ್ಟಿ ಸೆಂಟಿಮೀಟರ್ ರೇಡಿಯಸ್ದಾಗ ಎಲ್ಲೇ ಇದ್ರೂ ನಮ್ಮ ಗೊಂಜಾಳ ಜಕ್ಕೋತತ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಈಗ ಮೂರನೇ ಭಾಗದಾಗ ಕಾಲಿಟ್ಟವ್ರಿ. ಗೊಂಜಾಳ ಹೆಂಗೆ ಹಾಕಬೇಕು ಅನ್ನೋದ ವಿಡಿಯೋದಾಗ ಮೂರನೇ ಭಾಗದಾಗ ಕಾಲಿಟ್ಟವ್ರಿ. ಪೈಲಾ ಭಾಗದಾಗ ಗೊಂಜಾಳ ಹಾಕೋದು ನೋಡಿರಿ. ಎರಡನೇ ಭಾಗದಾಗ ನಾ ಹೆಂಗೆ ಔಷಧ ಬಿಡಿತೀನು, ಕೀಡಿ ಔಷಧ ಯಾವ್ದ ಏನಂತ ಕೇಳಿರಿ. ಇನ್ನು ಮೂರನೇ ಭಾಗದಾಗ ಹದಿನೈದರಿಂದ ಇಪ್ಪತ್ತು ದಿವಸ ಒಳಗೆ ನಾ ಯೂರಿಯಾ ಹೆಂಗೆ ಕೊಡ್ತನು, ಮೆನವೇಲಿ ಹೆಂಗೆ ಕೊಡಬೇಕು, ಮನುಷ್ಯರಿಂದ ಹೆಂಗೆ ಕೊಡಬೇಕು, ನಾ ಮಾಡಿದಂಥ ಯಂತ್ರದಿಂದ ಹೆಂಗೆ ಕೊಡಬೇಕು ಅನ್ನೋದ ಈ ಥರ ಎಲ್ಲ ಪೂರ ಡಿಕ್ಲೇರ್ ತೋರಿಸ್ಕೊಡ್ತೇನೆ ರೀ. ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ, ಪವರ್ಫುಲ್ ವಿಡಿಯೋ ತರ್ತಾ ಇರ್ತೀನಿ. ಯಾರು ಬಿಟ್ಟು ಎಲ್ಲಿ ಹೋಗ್ಬೇಡ್ರಿ. ಮೂರನೇ ಭಾಗ ಕಂಪ್ಲೀಟ್ ಆಗಿ ನೋಡ್ರಿ, ಏನಾರು ಸ್ವಲ್ಪ ಐಡಿಯಾ ಸಿಗ್ತೈತ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ರೈತ ಬಾಂಧವ್ರೆ, ಮೆಕ್ಕೆಜೋಳಕ್ಕೆ ಯೂರಿಯಾ ಯಾವಾಗ ಕೊಡಬೇಕು? ಇಪ್ಪತ್ತು ದಿನಕ್ಕೆ ಯೂರಿಯಾ ಸ್ವಲ್ಪ ಸ್ವಲ್ಪ ಕೊಡ್ಬೇಕ್ರಿ. ಆದ್ರೆ ಮಳಿಗಿಳಿ ಆಗಿ ಸ್ವಲ್ಪ ಕಲರ್ ಚೇಂಜ್ ಆಗಿತ್ತಂದ್ರೆ ಹದಿನೈದರಿಂದ ಇಪ್ಪತ್ತು ದಿವಸ ಒಳಗೆ ನಾವು ಯೂರಿಯಾ ಕೊಡ್ಬೋದ್ರಿ. ಯೂರಿಯಾನ ಹೆಂಗೆ ಕೊಡ್ತನೋ, ಕೊಡೋ ರೀತಿ ಏನೈತಿ ನಿಮ್ಗೆ ನಾ ತೋರಿಸ್ತನು, ಇದೇ ರೀತಿ ಯೂರಿಯಾ ಕೊಡ್ಬೇಕ್ರಿ ಅಂತ ನಿಮ್ಗೆ ನಾ ಹೇಳ್ತೇನೆ. ಇಲ್ಲಿ ನೋಡ್ರಿ, ಇಲ್ಲ ಯೂರಿಯಾ ಹೆಂಗೆ ಕೊಡ್ತಾನಂತ. ಈ ರೀತಿ ಯೂರಿಯಾ ಹೆಂಗೆ ಕೊಡ್ಬೇಕಂದ್ರೆ ಇದ್ರ ಗಡ್ಡಿಂದ ಹಿಡ್ದು ಕಮ್ಸೆ ಕಮ್ಮ ನಾಲ್ಕು ಬಟ್ ದೂರ ಯೂರಿಯಾ ಕೊಡ್ಬೇಕ್ರಿ. ಯಾಕಂದ್ರೆ ಇದ್ರ ಸನೆ ಕೊಟ್ಟು ಅಚಾನಕ್ ಇದ್ರ ಸುಳ್ಯಾಗೋದು ಬಿತ್ತಂದ್ರೆ ಗೊಂಜಾಳ ಸುಡ್ತತ್ರಿ. ಅದಕ್ಕಾಗಿ ಈ ರೀತಿ ನಾವು ಯೂರಿಯಾ ಕೊಟ್ರೆ ಇದು ಕರೆಕ್ಟಾಗಿ ಜಕ್ಕೋತತ್ರಿ. ಈ ಯೂರಿಯಾದ ಏನು ಮಹತ್ವ ಐತಂದ್ರೆ ಯೂರಿಯಾ ತರ್ಟಿ ಸೆಂಟಿಮೀಟರ್ ರೇಡಿಯಸ್ದಾಗ ಎಲ್ಲೇ ಇದ್ರೂ ನಮ್ಮ ಗೊಂಜಾಳ ಜಕ್ಕೋತತ್ರಿ. ಮತ್ತು ಇನ್ನೊಂದು, ಮಳೆ ಆದಾಗ ಮತ್ತು ಹರ್ಕೊಂಡು ಹೋಗ್ತೈತಿ, ಗಿರ್ಕೊಂಡು ಹೋಗ್ತೈತಿ ಅನ್ನೋದು ಇಲ್ರಿ. ಯೂರಿಯಾ ಏನಾಗ್ತೈತ್ರಿ, ಎಲ್ಲಿ ನಾವು ಇಡ್ತಾವಲ್ಲ ಅಲ್ಲೇ ಕರಗ್ತೈತ್ರಿ. ಮತ್ತು ನೀರಿನ ಜೋಡಿ ಹರ್ಕೊಂಡು ಹೋಗುದಿಲ್ರಿ, ಯೂರಿಯಾ ಅಲ್ಲೇ ಕರಗ್ತೈತಿ. ನೀವೇನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ. ಯೂರಿಯಾ ಕಮ್ ಸೆ ಕಮ್ ತರ್ಟಿ ಸೆಂಟಿಮೀಟರ್ ರೇಡಿಯಸ್ದಾಗ ಅದ ಅಡಾಗ್ಲ ಇದಾಗ್ತೈತಿ. ಎಲ್ಲೇ ಇದ್ರೂ ನಮ್ಗೆ ಗೊಂಜಾಳ ಎಳ್ದು ಜಕ್ಕೋತೈತ್ರಿ. ನಾವು ಯೂರಿಯಾ ಎದಕ್ಕೆ ಕೊಡಬೇಕು?
ಒಂದ ಮಳಿ ಆಗಿ ಅಚಾನಕ್ ಕೆಂಪಾಗಿತ್ತು, ಅದರ ಕಲರ್ ಹೋತು, ಮತ್ತು ಬಣ್ಣ ಕಲರ್ ತಿರುಗೈತಿ ಅಂದಾಗ ನಾವು ಯೂರಿಯಾ ಕೊಡ್ತೇವ್ರಿ. ನಮ್ಮ ಗೊಂಜಾಳ ಗಾಳಿ ಬೆಳಕ ತಗೊಂಡು ಚಂದಂಗೆ ಬೆಳೆದು ಬರಾಕ ಈ ಯೂರಿಯಾ ಸಪೋರ್ಟ್ ಮಾಡ್ತತ್ರಿ. ಆಯ್ತು ರೀ ರೈತ ಬಂದವ್ರೆ, ಮತ್ತು ಕಲರ್ ಚೇಂಜ್ ಮಾಡ್ತೈತಿ, ಮತ್ತು ಏನು ರೋಗ ರುಜಿ ಇಲ್ದ ಎಬಿಸ್ಕೊಡಾಕ ಇದು ಮುಂದಾಗ್ತತ್ರಿ. ಗೊಂಜಾಳಕ್ಕೆ ಟಚ್ ಆಗಲ್ದೆ ಈ ರೀತಿ ನಾವು ಇಟ್ಕೋಬೇಕ್ರಿ. ಈ ರೀತಿ ಇಟ್ಕೊಂಡಂಗಂದ್ರೆ ಎರಡು ಮೂರು ದಿವ್ಸನಾಗ ಇದ್ರ ರಿಸಲ್ಟ್ ಹೊಳ್ಳಿ ಬರ್ತೈತಿ, ಫಸ್ಟ್ ಕ್ಲಾಸ್ ಬೆಳೆದು ಬರ್ತೈತ್ರಿ. ತೋರ್ಸಾತನ್ರಿ. ಈ ರೀತಿ ಮ್ಯಾನ್ಯುವಲಿ ಅಂದ್ರೆ ಮನುಷ್ಯರು ಇಡಬೇಕಾದ್ರೆ ಈ ರೀತಿ ಇಡಬೇಕು. ಇನ್ನು ನಾವು ತಯಾರು ಮಾಡಿದಂಥ ಯಂತ್ರ, ನಾವು ತಯಾರು ಮಾಡಿದಂಥ ಯಂತ್ರ ಅಂದ್ರೆ ಏನ್ರಿ, ಅದು ನಮ್ಗೆ ನಡಕ್ ನೋವು ಬರೋದಿಲ್ಲ, ನಮ್ಗೆ ಜರ ವಯಸ್ಸಾಗಿತ್ತು ಅಂದ್ರೆ ಡೊಗ್ಗಿ ಹಾಕಾಕಾಗೋದಿಲ್ಲ. ಅನ್ನಂದೆ ನಾ ಇದನ್ನು ತಯಾರು ಮಾಡೀನಿ, ಆಲ್ರೆಡಿ ನೀವು ವಿಡಿಯೋ ನೋಡಿರ್ಬೇಕು, ಅದನ್ನು ನಿಮಗೆ ಹಾಕಿ ನಾ ತೋರಿಸ್ತೇನೆ. ಪ್ರಿಯ ವೀಕ್ಷಕರೇ, ಈ ಯೂರಿಯಾ ಹಾಕೋದ ನಾ ಮಾಡಿದನು ಆಲ್ರೆಡಿ ವಿಡಿಯೋ ಐತಿ, ನೀವೆಲ್ಲ ನೋಡಿರ್ಬೋದು. ನಂದಂತೂ ನರ ನುಸೋದಿಲ್ಲ, ನಾ ಬಗ್ಗುದಿಲ್ಲ, ನಾ ಏನು ಮಾಡೋದಿಲ್ಲ, ಕರೆಕ್ಟಾಗಿ ತರ್ತೇನ್ರಿ. ನನ್ನ ಕೆಲಸ ಮುಗಿಸ್ಕೋತನೋ ಹೊಳ್ಳಿ ಹೋಗಿ ಹುಚ್ಚಿಡ್ತೇನ್ರಿ ಅದನ್ನ. ಇದನ್ನ ನೀವು ಮಾಡ್ಕೊಳ್ರಿ ಅಂತ ಭಾಳ ಸಲ ಹೇಳಿನಿ, ಒಮ್ಮೆ ತ್ರಾಸ ಆಗ್ತೈತಿ, ಮಾಡ್ಕೊಳ್ರಿ, ಕಮ್ಮಿ ಖರ್ಚಿನಾಗ ಐತಿ. ಮತ್ತು ಯೂರಿಯಾ ಹಾಕೋೈತಿ ಈ ರೀತಿ ನಾವು ಆರಾಮ್ ಸರಿ ಹಾಕೋಬಹುದ್ರಿ. ಇಲ್ಲಿ ನೋಡಾಕತ್ತೀರ ನೀವು, ನಾ ಹಾಕಿದೀನಿ ಈಗ, ಆದ್ರೂ ಇನ್ನೂ ಆರು ತೋರ್ಸ್ನು ಎಷ್ಟು ಈಸಿಯಾಗಿ ನಾ ಹಾಕ್ತೇನೆ ಅನ್ನೋದ. ಕೈಲಿಂದ ಹಾಕೋದು ಹಂಗೈತಿ, ಈ ಮಾಡಿದ ಯಂತ್ರದಿಂದ ಹಾಕೋದ ಹಿಂಗೈತ್ರಿ. ಫಸ್ಟ್ ಕ್ಲಾಸ್ ಬೆಳ್ದೈತಿ. ನಿಮಗೆ ಕಮ್ಮಿ ಬೇಕಾಗಿತ್ತು ಕಮ್ಮಿ ಒತ್ತುದ, ಜಾಸ್ತಿ ಬೇಕಾಗಿತ್ತು ಜಾಸ್ತಿ ಒತ್ತುದ. ಈ ರೀತಿ ಮಾಡ್ಕೊಂಡ್ರೆ ಅಂದ್ರೆ ಫಸ್ಟ್ ಕ್ಲಾಸ್ ನಡ್ನು ಎಲ್ಲ ಏನು ಬಗ್ಗುದಿಲ್ಲ, ಇನ್ನೊಬ್ರು ಕರ್ಕೊಂಡ್ ಬರುದಿಲ್ಲ. ಕರೆಕ್ಟಾಗಿ ನೀವು ಒಂದು ಕುರ್ಚಿ ಸೆಟಪ್ ಮಾಡಿ ಹಾಕೊಂಬಂದು ನೀವು ಹಾಕಾಕತ್ತಾರ ಮಸ್ತ್ ಬಗ್ಗೆ ಐತ್ರಿ. ಇದನ್ನ ಹೆಂಗೆ ಸೆಟಪ್ ಮಾಡ್ಕೊಂಡು ಇನ್ನೊಂದ್ಸಲ ನೀವು ನೋಡ್ರಿ. ಮತ್ತು ನೀವು ಇದನ್ನ ಮಾಡ್ಕೋತಾನೆ ಅಂದ್ರೆ ಅಂದ್ರೆ ಆಲ್ರೆಡಿ ನಾನು ವಿಡಿಯೋ ಐತಿ, ಲಾಸ್ಟ್ ನಾನು ವಿಡಿಯೋ ಕೊಟ್ಟಿರ್ತೇನೆ, ನೀವು ಟಚ್ ಮಾಡ್ರೆ ಸಾಕ. ನಾ ಏನೇನು ಸಾಮಾನು ತಂದು ನಾನು ಹೆಂಗೆ ಮಾಡಿ ಅನ್ನೋದು ಕಾಣ್ತತ್ರಿ. ಮತ್ತೆ ಎಲ್ಲ ನೋಡ್ಕೊಡ್ರಿ, ನೀವು ಮಾಡ್ಕೊಡ್ರಿ. ಈಗ ನೋಡ್ರಿ ಏನೇನು ಸೆಟಪ್ ಐತಿ, ಫಸ್ಟ್ ಕ್ಲಾಸ್ ಸೆಟಪ್ ಐತಿ ನೋಡ್ರಿ, ಎಲ್ಲ ಕ್ಲಿಯರ್ ಆಗೈತಿ ಹಾಕೊಂಡುನು. ಮತ್ತು ಪೈಪು ಫ್ಲೆಕ್ಸಿಬಿಲಿಟಿ ಪ್ಲೈ ಪೈಪ್ ಐತಿ, ಹೆಂಗೆ ಬೇಕಾದ್ರೆ ಮಣಸ್ಕೋಬಹುದು, ಒಟ್ಟ ಅಟಕಾಸ್ಕೋದಿಲ್ಲ, ಏನಿಲ್ಲ. ಈಗ ನೋಡಿದ್ರಲ್ಲ ಈ ರೀತಿ ಈ ರೀತಿ ಮಾಡ್ಕೊಟ್ರೆ ನೋಡಿ, ಇನ್ನೂ ಅರ್ನ ತೋರಿಸ್ತಾನು. ಕಮ್ಮಿ ಒತ್ತರ ಕಮ್ಮಿ ಬೀಳ್ತೈತಿ, ಜಾಸ್ತಿ ಒತ್ತರ ಜಾಸ್ತಿ ಬರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ವೀಕ್ಷಕರೇ, ನೀವೇನು ಮಣಿದು ಬೇಕಾಗಿಲ್ಲ, ಗಿಣಿದು ಬೇಕಾಗಿಲ್ಲ, ಈ ರೀತಿ ಹಾಕೋತ ಹೋಗುದ ಒಟ್ಟ ಕಾಣಕತ್ತಲ್ರಿ. ನಿಮ್ಮ ಮುಂದೆ ತೋರ್ಸಾತ ನಾನು. ಕಮ್ಮಿ ಒತ್ರಿ ಕಮ್ಮಿ ನೋಡ್ರಿ, ಕಮ್ಮಿ ಒತ್ರಿ ಕಮ್ಮಿ, ಕಮ್ಮಿ ಒತ್ರಿ ಕಮ್ಮಿ, ಜಾಸ್ತಿ ಒತ್ರಿ ಜಾಸ್ತಿ ನೋಡ್ರಿ, ಜಾಸ್ತಿ ಒತ್ರಿ ಜಾಸ್ತಿ ಬೀಳ್ತೈತಿ. ಕರೆಕ್ಟ ಮೂರು ಇಂಚ್ ಹಿಂದ್ಗಡೆ ಈ ರೀತಿ ಇಟ್ಕೋತ ಹೋದ್ವಿ ಅಂದ್ರೆ ನಮಗೇನು ತ್ರಾಸಿಲ್ಲ. ಕರೆಕ್ಟಾಗಿ ಮಾಡ್ಕೊಡ್ರಿ ರೈತ ಬಾಂಧವ್ರೆ, ನಾನು ರೈತ, ನೀವು ರೈತರ. ಈ ರೀತಿ ಕರೆಕ್ಟಾಗಿ ಇಟ್ಕೋತ ಹೋದ್ರೆ ಯಾರ್ದೇನು ತ್ರಾಸಿಲ್ಲ. ಹಾಕು ಇದ್ನಾಗ ಜರ ತ್ರಾಸ ಆಗೈತಿ, ಹಾಕುದ ಕರೆಕ್ಟಾಗಿ ಐದಾರು ಏಳು ಸಾಲಿಗೆ ಬೀಳ್ತೈತಿ. ಇದೇನ ಡಿಮೋ ತೋರ್ಸಾತಿಲ್ಲ ನಾನು, ಸುಮ್ಮ ಮಾಡಿ ಬಿಡುದ, ಸುಮ್ಮ ತೋರ್ಸುದ ಆಗುದಿಲ್ಲ. ಮಾಡಿ ಬಿಡುದ, ಸುಮ್ಮ ತೋರ್ಸುದ ಆಗುದಿಲ್ಲ. ಈ ರೀತಿ ಎಕರೆ ಗಂಟ್ಲೆ ಹಾಕ್ತೇನ್ರಿ ನಾ. ಈ ರೀತಿ ಎಕರೆ ಗಂಟ್ಲೆ ಹಾಕ್ತನು, ಏನು ಪ್ರಾಬ್ಲಮ್ ಇಲ್ಲ, ಏನಿಲ್ಲ. ಫಸ್ಟ್ ಕ್ಲಾಸ್ ಬೆಳೆದು ಎಲ್ಲೇರ ಅಟಕಾಸ್ತ್ರಿ ನೋಡ್ರಿ, ಈ ಕಡೆ ಎಲ್ಲ ಹಾಕೇನ್ ನಾನು, ಮತ್ತೆಲ್ಲ ಇರ ಇದೆಲ್ಲ ಹಾಕೇನ್ ನೋಡ್ರಿ. ಕರೆಕ್ಟ್ ಎಕರೆ ಗಂಟ್ಲೆ ಯಾರ ಎಕರೆ ಗಂಟ್ಲೆ ಫಸ್ಟ್ ಕ್ಲಾಸ್ ಹಾಕೋಬಹುದು. ನಿಮಗಾಗಿ ಇದನ್ನ ತ್ರಾಸ್ ತಗೊಂಡ ಮಾಡಿದನ್ರಿ, ನಾನು ಮಾಡ್ಕೊಂಡ್ನು, ನೀವು ಒಂದು ಮಾಡ್ಕೊಂಡ್ರಿ ಅಂದ್ರೆ ಏನೂ ಪ್ರಾಬ್ಲಮ್ ಇಲ್ಲ. ಈ ರೀತಿ ಇಟ್ಕೋತ ಹೋಗ್ರಿ, ಫಸ್ಟ್ ಕ್ಲಾಸ್ ನಮ್ ಕೆಲಸ ಮುಗಿತಾವು. ನೀವು ನೋಡತ್ತೀರಿ, ಏನ್ ಸುಮ್ಮ ತೋರಿಸದ ಬಿಟ್ಟ ಅನ್ನುವಂಗಿಲ್ರಿ, ಕರೆಕ್ಟಾಗಿ ಐತಿ. ಯೂರಿಯಾ ಹಾಕೋ ಪ್ರೊಸೀಜರ್ದಾಗ ಈ ರೀತಿ ನೀವು ತೊಗೊಂಡು ಹಾಕೋತ ಹೊಂಟ್ರಿ ಅಂದ್ರೆ ನಿಮ್ಮ ಕಣ್ಣು ಮುಂದೆ ತೋರ್ಸಾತನ. ಈ ರೀತಿ ವಯಸ್ಸು ಕಾಲದಾಗ ಈ ರೀತಿ ನಡ ನುಸ್ಕೋಬಾರ್ದಂಗ ಕರೆಕ್ಟಾಗಿ ಎದ್ದು ನಿಂತು ಯೂರಿಯಾ ಹಾಕುದಂದ್ರ ಈ ಪ್ರೊಸೀಜರ್ ನೀವು ಮಾಡ್ಕೋರಿ. ಬಾಗ್ ತ್ರೀದಾಗ ಯೂರಿಯಾ ಹೆಂಗ್ ಹಾಕಬೇಕು, ಮೆಣುವೆಲಿ ಹೆಂಗ್ ಹಾಕಬೇಕು, ಮಾಡಿದಂತ ಯಂತ್ರದಿಂದ ಹೆಂಗ್ ಹಾಕಬೇಕು ಎಲ್ಲ ತೋರ್ಸೇನ್ರಿ. ಹದಿನೈದರಿಂದ ಇಪ್ಪತ್ತು ದಿವಸ ಒಳಗ ಹಾಕಿದ ನಾ ಯೂರಿಯಾ. ಇನ್ನು ಮುಂದಿನ ಪ್ರೊಸೀಜರ್ ಒಂದು ತಿಂಗಳು ಆಗೋದ್ನ ಹಾಕ್ತೇನ್ರಿ. ಅದನ್ನಂತೂ ನಿಮ್ಗೆ ಕಂಟಿನ್ಯೂ ತೋರ್ಸಕ್ ಆಗೋದಿಲ್ಲ. ನಿಮ್ಗೆ ಗೊಂಜಾಳ ಕಲರ್ ಒಂದು ತಿಂಗಳು ಆಗಿತ್ತಂದ್ರೆ ನೀವು ಆ ಡೋಸು ಹಾಕೋಬಹುದು. ಈಗಂತೂ ಇಪ್ಪತ್ತು ದಿವಸ ಒಳಗಿನ ಕೆಲಸ ಮುಗಿತ್ರಿ ನಂದು. ಇನ್ನು ಮುಂದಿನ ಭಾಗದಾಗ ಭೇಟಿ ಆಗೋಣ್ರಿ. ಆಯ್ತು ರೀ ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.